ಇಲ್ಲಿ ಈ ಕಡೆ, ಇಲ್ಲಿ ಇಲ್ಲಿ ಇವ್ರಿಗೆ ಇವ್ರಿಗೆ ಇವ್ರಿಗೆ.
ನಾನು ಈಗಾಗಲೇ
ಇಟ್ಕೊಳ್ಳೋಣ ಎಲ್ಲ ಸೇರುತ್ತಾ. ಹಾಂ.
ದೂರವಾಣಿ ಮೂಲಕ ನಮ್ಮ ಉಸ್ತುವಾರಿ ಸಾಹೇಬ್ರನ್ನ ಕಾಂಟ್ಯಾಕ್ಟ್ ಮಾಡಿ ಈಗಾಗಲೇ ನಾನು ಅವ್ರ ಗಮನಕ್ಕೆ ತಂದಿದ್ದೇನೆ ರಾಜ್ಯದಲ್ಲಿ ಆಗುತ್ತಿರುವಂಥ ಬೆಳವಣಿಗೆಗಳ ಬಗ್ಗೆ. ಅತಿ ಶೀಘ್ರದಲ್ಲೇ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತೇಳಿ ತಂದಿದ್ದೀವಿ ಮತ್ತು ನಮ್ಮ ಕೆಲ ಮುಖಂಡರ ಹೇಳಿಕೆಗಳನ್ನು ಅವ್ರ ಗಮನಕ್ಕೆ ತಂದಿದ್ದೇವೆ. ಇವತ್ತು ಏನಾಗಿದೆ ರಾಜ್ಯದಲ್ಲಿ, ನಾವು ಪಾದಯಾತ್ರೆ ಮತ್ತು ಹೋರಾಟ ಮಾಡಬೇಕಾಗಿರೋದು ಇವತ್ತೇನು ಸರ್ಕಾರ ನಡೆಸ್ತಾ ಇದ್ದಾರೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಕ್ಷೇತ್ರದಿಂದ ಅವರ ಮನೆಯಿಂದ ಹೋರಾಟ ಮಾಡಬೇಕು. ಇವತ್ತು ದುರದೃಷ್ಟವಶಾತ್ ನಮ್ಮ ಪಕ್ಷದ ನಾಯಕರ ಮನೆಯಿಂದನೇ ಹೋರಾಟ ಮಾಡ್ತೀವಿ ಅನ್ನೋದು ಎಷ್ಟು ಸರಿ? ಇಂಥದಕ್ಕೆಲ್ಲ ಕಡಿವಾಣ ಹಾಕಬೇಕು ಮತ್ತು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇವತ್ತು ಯಾವ ರೀತಿ ಕಾಂಗ್ರೆಸ್ನಲ್ಲಿಯೂ ಇದೆ, ಇಲ್ಲ ಅಂತಿಲ್ಲ ಅಲ್ಲೂ, ಬಟ್ ಅಲ್ಲಿ ಒಬ್ಬ ಮುಖಂಡರು ಹೇಳಿದಾಗ ಎಲ್ಲರೂ ಸುಮ್ಮನೆ ಆಗಿ ಅವರ ಒಂದು ಮಾತಿಗೆ ಬೆಲೆ ಕೊಡ್ತಾರೆ. ಇದು ಈ ರೀತಿ ನಮ್ಮ ಪಕ್ಷದಲ್ಲಿ ಆಗೋದು ಸರಿಯಲ್ಲ. ಆದ್ದರಿಂದ ನೀವು ಏನೇ ಮಾಡಿದ್ರೂ ಬರುವಂಥ 10-15 ದಿನದಲ್ಲಿ ತಕ್ಷಣದಲ್ಲಿ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಆಗ್ರಹ ಮಾಡಿದ್ದೇವೆ.
ರಾಜ್ಯಾಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂಗೆ ಏನು ಮಾತಾಡಿದ್ದೀರಾ?
ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಏನು ಉಸ್ತುವಾರಿಗಳು ನಮಗೆ ಸೂಚನೆ ಕೊಟ್ಟಿದ್ದಾರೆ, ಅದರ ಪ್ರಕಾರ ಚುನಾವಣೆ ಆಗ್ತದಂತ ಹೇಳಿ ನಮಗೆ ಕೊಟ್ಟಿದ್ದಾರೆ. ಚುನಾವಣೆ ಆದಂಥ ಸಮಯದಲ್ಲಿ ಯಾರಿಗೆ ಹೆಚ್ಚಿನ ಬಲ ಇರ್ತದೆ ಅವರು ಅಧ್ಯಕ್ಷರಾಗ್ತಾರೆ.
ಯತ್ನಾಳ್ ಅವರೇ ಕಣಕ್ಕಿಳಿತಾರೆ ಅಂತ ಅವ್ರ ಕಡೆಯಿಂದ ಹೇಳಿದ್ದಾರೆ ಸರ್.
ಯತ್ನಾಳ್ ಅವರು ಹೇಳ್ರಿ, ರಮೇಶ್ ಜಾರಕಿಹೊಳಿ ಸಾಹೇಬ್ರು ಇರಲಿ, ವಿಜಯೇಂದ್ರ ಅವರು ಇರಲಿ, ರೇಣುಕಾಚಾರ್ಯರು ಇರಲಿ, ಎಲ್ಲರೂ ಇರಲಿ, ಯಾರಿಗೆ ಹೆಚ್ಚಿನ ಮತದಾನ ಮತ್ತು ಮತಗಳು ಸಿಗ್ತಾವೋ ಅವರು ಅಧ್ಯಕ್ಷರಾಗ್ತಾರೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ.
ಇವ್ರನ್ನ ಮುಂದುವರಿಸಿ ಹಾಲಿ ಅಧ್ಯಕ್ಷನ ಅನ್ನೋದೇನು ಒತ್ತಾಯ ಮಾಡಿದ್ರು.
ಹಾಲಿ ಅಧ್ಯಕ್ಷರು ಮುಂದುವರಿಸ್ಬೇಕಂತೇಳಿ ಭಾಳಷ್ಟು ಜನರು ಒತ್ತಾಯ ಮಾಡಿದ್ದೇವೆ ಈಗಾಗಲೇ. ಬಟ್ ಅವರು ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ತಾರೆ ನೋಡ್ಕೊಳ್ತಾರೆ.
ಸರ್, ಮತ್ತೇನು ದೆಹಲಿಗೆ ಅಥವಾ ಹೈಕಮಾಂಡ್ ನಾಯಕರ ಭೇಟಿಗೆ ಏನಾದ್ರು ಹೋಗುವಂಥ ಪ್ಲಾನಿಂಗ್ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಇವರೇ ಹೇಳಿದರೆ 10-15 ದಿನದಲ್ಲಿ ನಾವು ಸಂಪೂರ್ಣ ಸಾಲ್ವ್ ಮಾಡ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ ಅಂಥೇಳಿ ನನ್ನ ಗಮನಕ್ಕೆ ಬಂದಿದೆ. ನಾನು ನಿನ್ನೆ ಇರಲಿಲ್ಲ, ಆದ ಕಾರಣ ಬೇರೆ ಕಾರ್ಯಕ್ರಮ ಊರಲ್ಲಿರೋದ್ರಿಂದ ಇವತ್ತು ಬಂದು ನಾನು ಮುಖಂಡರ ಜೊತೆ ಮಾತನಾಡಿದೆ.